ಸಾಪ್ಟಬಾಲ್ ಕ್ರಿಕೆಟ್ ಟೂರ್ನಾಮೆಂಟ್ಗೆ ಗದಗ ಪವರ್ಸ್ ತಂಡ. ಉತ್ತರ ಕರ್ನಾಟಕದ ಪ್ರತಿಭೆಗಳು ಬೆಳೆಯಲಿ ಎನ್ನುವ ಉದ್ದೇಶದಿಂದ ಸಾಪ್ಟಬಾಲ್ ಕ್ರಿಕೆಟ್ ಟೂರ್ನಾಮೆಂಟ್ ಆಯೋಜಿಸಲು ತೀರ್ಮಾನಿಸಲಾಗಿದೆ. ಆಚಾರ್ಯ ಕಾಲೇಜು ಮೈದಾನದಲ್ಲಿ ಪಂದ್ಯಗಳು ನಡೆಯುತ್ತಿವೆ. ಗದಗ ತಂಡದ ಆಟಗಾರರು ಉತ್ತಮ ಆಟ ಆಡುವ ನಿರೀಕ್ಷೆಯಿದೆ. ಬೆಂಗಳೂರು ಹಾಗೂ ಮಂಡ್ಯ ತಂಡ ಖರೀದಿಸುವ ಆಸೆ ಇತ್ತು. ಆದರೆ ಗದಗ ತಂಡ ಖರೀದಿಸುವ ಅವಕಾಶ ಸಿಕ್ಕಿತು. ಪಂಡಿತ ಭೀಮಸೇನ ಜೋಶಿ, ಸುನಿಲ್ ಜೋಶಿಯಂತಹ ಮಹಾನ್ ನಾಯಕರ ತವರೂರಿನ ತಂಡದ ಮಾಲಕತ್ವ ವಹಿಸಿದ್ದು ನಮ್ಮ ಪೂರ್ವ ಜನ್ಮದ ಪುಣ್ಯ. ನವೆಂಬರ್ 1ರಿಂದ ಪಂದ್ಯ ಪ್ರಾರಂಭವಾಗಿದೆ. ನಮ್ಮ ತಂಡ ನವೆಂಬರ್ 24ರಂದು ಸೆಣಸಾಡಲಿದೆ ಎಂದು ಶ್ವೇತಾ ಗೌಡ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು.
ವಿಶೇಷವಾಗಿ 31 ಕ್ರಿಕೆಟ್ ತಂಡಗಳು ಈ ಒಂದು ಟೂರ್ನಮೆಂಟಲ್ಲಿ ಭಾಗವಹಿಸ್ತಾ ಇದ್ದಾವೆ. ವಿಶೇಷವಾಗಿ ಶ್ವೇತಾ ಗೌಡ ಮೇಡಮ್ ಅವರು ಮೂಲತಃ ಮಂಡ್ಯದವರಾಗಿದ್ದು ಬೆಂಗಳೂರಿನಲ್ಲಿ ನೆಲೆಸಿದ್ದು, ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಸರ್ಕಾರಿ ಸೇವೆಯಲ್ಲಿ ನಿರತರಾಗಿದ್ದರೂ ಕೂಡ ಒಂದು ಸಾಮಾಜಿಕ ಕಳಕಳಿ ವಿಚಾರವಾಗಿ ಅವರು ಕೂಡ ಒಂದು ಗದಗ್ ಈ ಟೀಮನ್ನು ಮಾಲೀಕತ್ವವನ್ನು ಪಡೆದುಕೊಂಡಿದ್ದಾರೆ. ಹಾಗೂ ಕಾವೇರಿ ಮೇಡಮ್ ಅವರು ಮೂಲತಃ ಇಲ್ಲಿಯವರ, ಗದಗದವರು ಇರೋ ಕಾರಣ ವಿಶೇಷವಾಗಿ ನಾನು ಇವರೆಲ್ಲರೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅವರು ಉತ್ತರ ಕರ್ನಾಟಕದ ಗದಗ್ ತಂಡವನ್ನು ಇದರ ಮಾಲೀಕತ್ವವನ್ನು ಪಡೆದು ಈ ಭಾಗ ಉತ್ತರ ಕರ್ನಾಟಕದ ಭಾಗ ಕ್ರಿಕೆಟಲ್ಲಿ ಅಭಿವೃದ್ಧಿ ಆಗಬೇಕು, ಬೆಳವಣಿಗೆ ಆಗಬೇಕು, ಇಲ್ಲಿಯ ಗ್ರಾಮೀಣ ಮಟ್ಟದ ಆಟಗಾರರಿಗೆ ಒಳ್ಳೆಯ ಅವಕಾಶಗಳು ಕೂಡ ದೊರೆಯಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಣಜಿ, ಕರ್ನಾಟಕ ರಣಜಿ ತಂಡದಲ್ಲಿ, IPLನಲ್ಲಿ ಕೂಡ ನಮ್ಮ ಗದಗ ಭಾಗದ ಆಟಗಾರರು, ಈ ಉತ್ತರ ಕರ್ನಾಟಕದ ಆಟಗಾರರು ಕೂಡ ಆಡಬೇಕು ಅಂತಕ್ಕಂಥ ಅಭಿಲಾಷೆಯನ್ನು ಇಟ್ಟುಕೊಂಡು ಅವರು ನಮ್ಮ ಉತ್ತರ ಕರ್ನಾಟಕದ ಗದಗ್ ಟೀಮನ್ನು ಖರೀದಿ ಮಾಡಿದ್ದಕ್ಕೆ ವಿಶೇಷವಾಗಿ ನಾನು ಶ್ವೇತಾ ಗೌಡ ಅವ್ರನ್ನ ಇಲ್ಲಿ ಎಲ್ಲ ಗದಗ್ ಎಲ್ಲ ಜನರ ಪರವಾಗಿ ಕೂಡ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನು ಕೂಡ ಅರ್ಪಿಸ್ತಾ ಇದ್ದೇನೆ. ನಾನು ವಿಶೇಷವಾಗಿ ಬೆಂಗಳೂರಿಂದ ಕೂಡ ಬಂದಿದ್ದೇನೆ. ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಈ ಒಂದು ತವರು ಜಿಲ್ಲೆ, ಪಂಡಿತ್ ಭೀಮಸೇನ್ ಜೋಶಿಯವರ ಈ ಒಂದು ತವರು ಜಿಲ್ಲೆ, ಈ ಅಭಿಮಾನದ ಸಂಕೇತವಾಗಿ ಕೂಡ ನಾನು ಕೂಡ ಬಂದಿದ್ದೇನೆ. ಗದಗ್ ಟೀಮು ಇದು ಗೆದ್ದು ಬರಬೇಕು, ಗದಗ್ ನಮ್ಮ ಜಿಲ್ಲೆ ಗೆದ್ದು ಆ ಒಂದು ಟೂರ್ನಮೆಂಟಲ್ಲಿ ಕೀರ್ತಿ ಪತಾಕೆಯನ್ನು ಹಾರಿಸಿ ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳು ಮತ್ತು ಪಂಡಿತ್ ಭೀಮಸೇನ್ ಜೋಶಿಯವರ ಒಂದು ಕೀರ್ತಿ ಪತಾಕೆಯನ್ನು ನಾವು ಕರ್ನಾಟಕದ ಬೆಂಗಳೂರಿನಲ್ಲಿ ಹಾರಿಸಬೇಕಾಗಿದೆ.
ಈ ಒಂದು Karnataka State Softball Cricket Association ವತಿಯಿಂದ 2024ನೇ ಸಾಲಿನಲ್ಲಿ ಇದು ಅವ್ರದ್ದು ಮೊದಲನೇ ಕೂಸು ಅಂತ ಹೇಳ್ಬೋದು. ಕರ್ನಾಟಕ ಸ್ಟೇಟ್ ಪ್ರೀಮಿಯರ್ ಲೀಗ್ ಹೇಗೆ ನಮ್ಮಲ್ಲಿ IPL ಶುರುವಾಯಿತು, ಹಾಗೆ ಗಂಗಾಧರ್ ರಾಜು ಅಂತ ಹೇಳಿ ಅವರ ಒಂದು ಕನಸಿನ ಕೂಸಿದು.
ಅವರು ಸುಮಾರು 2004ನೇ ಸಾಲಿನಿಂದಲೇ ಕ್ರಿಕೆಟ್ ಟೂರ್ನಮೆಂಟ್ಸ್ನೆಲ್ಲ ನಡ್ಸ್ಕೊಂಡು ಬರ್ತಾಯಿದ್ರು. ಅವರು ನಮ್ಮಲ್ಲೆಲ್ಲ ಹೇಳಿದಾಗ ಈ ಥರ ಒಂದು ಸಾಫ್ಟ್ಬಾಲ್ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ನಾವಷ್ಟು ಗಮನ ಕೊಡಲಿಲ್ಲ, ಸುಮ್ಮನಾಗ್ಬಿಟ್ವಿ. ಬಟ್ ಕೊನೆಗೆ ಅವ್ರದ್ದು ಒಂದು ಆದರ್ಶ, ಅವರು ತಂದ ಒಂದು ಯೋಜನೆ ಇಷ್ಟು ದೊಡ್ಡ ಮಟ್ಟದಾಗಿ ಬೆಳೀತಿದೆ ಅಂತ ಅಂದಾಗ ನಮಗೆ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಕಾವೇರಿ ಅವರಿಬ್ಬರು ಒಟ್ಟಿಗೆ ವರ್ಕ್ ಮಾಡ್ತೀವಿ ಒಂದೇ ಡಿಪಾರ್ಟ್ಮೆಂಟಲ್ಲಿ. ನಾನು ಕಾಲೇಜ್ ದಿನಗಳಲ್ಲಿ ಕ್ರಿಕೆಟ್ ಪ್ಲೇಯರ್ ಆಗಿದ್ದೆ, ಬ್ಯಾಂಗ್ಳೂರು ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೆ. ಆ ಒಂದು ನಂಟು ಹಂಗೆ ಇತ್ತು. ನಾನು ಗೌರ್ಮೆಂಟ್ ಕೆಲಸಕ್ಕೆ ಸೇರಿದ್ರೂ ಕೂಡ ಒಂದು ಸ್ಪೋರ್ಟ್ಸ್ ಅಭಿಮಾನ ಹಾಗೆ ಇತ್ತು. ಈ ಥರ ಒಂದು ಟೂರ್ನಮೆಂಟ್ ನಡೀತಿದೆ ಮೇಡಮ್ ಅಂತ ಹೇಳಿದಾಗ ನಾನು ಬೆಂಗಳೂರು ಟೀಮ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಇಲ್ಲಾಂದರೆ ನನ್ನ ನೇಟಿವ್ ಬಂದು ಮಂಡ್ಯ, ಇಲ್ಲ ಮಂಡ್ಯ ಟೀಮ್ ತೊಗೊಳ್ಳೋಣ ಅಂದ್ಕೊಂಡಿದ್ದೆ. ಆವಾಗ ಅನಿಸ್ತು ನಮ್ಮೂರನ್ನ ನಾವೇ ಮಾಡ್ತೀವಿ, ಎಲ್ರಿಗೂ ಒಂದು ಅಭಿಮಾನ ಇರುತ್ತೆ, ಬಟ್ ನಮ್ಮ ಊರನ್ನ ಬಿಟ್ಟು ನಮ್ಮ ಬೇರೆ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಜನಗಳನ್ನ ಪ್ರೀತಿ ಸಂಪಾದನೆ ಮಾಡಿ, ಅಲ್ಲಿ ಯುವಕರುಗಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿ, ಅಲ್ಲಿಯವರಿಗೆ ಒಂದು ಹೆಲ್ಪ್ ಆಗುವಂಥದ್ದು ಯಾಕೆ ಮಾಡಬಾರ್ದು ಅಂತ ಹೇಳಿ ಮೇಡಮ್ ಅವ್ರು ಗದಗಿನವ್ರಾಗಿರೋದ್ರಿಂದ ಜೊತೇಲಿ ಸೇರಿ ಮಾಡೋಣ ಅಂತ ಹೇಳಿ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ. ಇದು ಒಂದು ಏನು ಪ್ಲ್ಯಾನ್ ಇಲ್ದಂಗೆ ನಾವು ಮಾಡಿರೋದು. ಬಟ್ ನಮಗೆ ಒಂದು ಪೂರ್ವಜನ್ಮದ ಪುಣ್ಯನೋ ಏನೋ, ಸರ್ ಗುರುಗಳು ಹೇಳ್ದಂಗೆ ಪಂಚಾಕ್ಷರ ಗವಾಯಿಗಳು, ಭೀಮಸೇನ್ ಜೋಶಿ ಅಂತಂಥ ಮಹಾನ್ ಸಾಧಕರು ಇದ್ದಂಥ ಜಾಗದಲ್ಲಿ ನಮ್ಮನ್ನ ಕರ್ಕೊಂಡು ಬಂದಿದೆ.
ಸುನಿಲ್ ಜೋಶಿ, ಸುನಿಲ್ ಜೋಶಿ
ನಮಗೆ ದೇವ್ರು ಸಿಕ್ಕಾಗೆ ಗುರುಗಳು ಸಿಕ್ಕಿದ್ರು. ಗುರುಗಳಿಂದ ಈ ಒಂದು ಹೇಗೆ ನಮ್ಮ ಅವ್ರ ಸ್ನೇಹಿತರಾದಂಥ ಸೈಯದ್ ಸರ್ ಸಿಕ್ಕಿದ್ರು. ಅವರಿಬ್ರು ನೋಡಿದ್ರೇನೆ ನಮಗೊಂದು ಖುಷಿ. ಒಂದು ಹೇಗೆ ಸಾಮರಸ್ಯದಿಂದ ಒಂದು ಅನ್ಯ ಮತಗಳಾಗಿದ್ರು ಕೂಡ ಇಷ್ಟು ಚೆನ್ನಾಗಿದಾರಲ್ಲ. ಗುರುಗಳು ಒಂದು ಮಾತಿಗೆ ಆ್ಯಕ್ಚುಲಿ ಸರಿಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಸಿಗ್ತಾ ಇದೆ, ಅವ್ರು ಲಂಡನ್ಗೆ ಹೋಗ್ತಾ ಇದ್ದಾರೆ. ಅದು ಬಿಟ್ಟು ನಮಗೋಸ್ಕರ ನಮ್ಮ ಗದಗ್ ಟೀಮನ್ನ ಒಂದು ಸಪೋರ್ಟ್ ಮಾಡ್ಬೇಕಂತ ಹೇಳಿ ಬಂದಿದ್ದಾರೆ. ನಿಜವಾಗ್ಲೂ ಇದೆಲ್ಲ ಒಂದು ಕನಸು ಅಂತ ಅನ್ನಿಸ್ತಾ ಇದೆ. ಏನೋ ಒಂದು ಪೂರ್ವ ಜನ್ಮದ ಪುಣ್ಯನ ಏನೋ ನಮಗೆ ಗದಗ್ ಸಿಕ್ಕಿದೆ. ಈ ಒಂದು ಟೀಮ್ ಚೆನ್ನಾಗಾಗಲಿ ಅಂತ ಹೇಳಿ ಆಶಿಸ್ತಾ ನಾವು ಇಲ್ಲಿಗೆ ಬಂದಿದ್ದೀವಿ. ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು. ಇದು ಪ್ರತಿದಿನ ನವೆಂಬರ್ 1ಕ್ಕೆ ಶುರು ಆಯಿತು ಇದು ಮ್ಯಾಚ್. ಆ್ಯಕ್ಚುಲಿ ನಾವು ಇದಕ್ಕೆ ಎಂಟ್ರಿ ಕೊಟ್ಟಿದ್ದು ಲೇಟು, ಹಾಗಾಗಿ ಇವತ್ತು ನಾವು ಪ್ರೆಸ್ ಮೀಟ್ನ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಮ್ಮದು 24ನೇ ತಾರೀಕಿಂದ ಶುರು ಆಗುತ್ತೆ ಗದಗ್ ಟೀಮ್ದು. ಲೀಗ್ ಮ್ಯಾಚಸ್ ಇರುತ್ತೆ. 3 ಮ್ಯಾಚ್ಗಳನ್ನ 24, 25, 26ನೇ ದಿನಾಂಕದಿಂದ ಆಡ್ತಾರೆ. ಅದಕ್ಕೆ ಮುಂಚೆನೇ ಈಗಾಗಲೇ ಯೂಟ್ಯೂಬಲ್ಲಿ, ಚಂದನ ಚಾನಲಲ್ಲಿ ಹಾಗೂ ಇತರೆ ಎಲ್ಲ ಲೋಕಲ್ ಚಾನಲ್ಸಲ್ಲೂ ಇದು ಪ್ರಚಾರ ಆಗ್ತಾಯಿದೆ. ತುಂಬ ಚೆನ್ನಾಗಿ ಒಳ್ಳೆ ಹೆಸರು ಬರ್ತಿದೆ, ಪ್ರಸಾರ ಆಗ್ತಿದೆ, ಮತ್ತು ಒಂದು ಪ್ರಚಾರನೂ ಸಿಗ್ತಿದೆ ಹಾಗೂ ಎಲ್ಲ ಕಡೆಯಿಂದ ಒಂದು ಅಭಿಮಾನ ಇನ್ನೂ ಜಾಸ್ತಿನೇ ಆಗ್ತಿದೆ ಪ್ಲೇಯರ್ಸಿಗೆ.
ಪ್ರಸಾರ.
ನಾವು ಹೇಗೆ IPL ಶುರು ಆದಾಗ ಯಾರೂ ಅಂದ್ಕೊಂಡಿರಲಿಲ್ಲ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅಂತೇಳಿ. ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು, ನಮ್ಮ ಯಶಸ್ವಿ ಜೈಪಾಲ್ ಆಗಿರ್ಬೋದು, ಎಷ್ಟು ಜನ ಪ್ಲೇಯರ್ಸು ಒಂದು ಅವಕಾಶ ಸಿಗ್ದಂಗೆ ಎಲ್ಲೋ ಒಂದು ತೆರೆಮರೆಯಲ್ಲಿ ಮಾಡ್ತಿದ್ರು, ಎಲ್ಲೇ ಒಂದು ಇದೇ ಥರ ಅವರಿಗೆ ಒಂದು ದೊಡ್ಡ ವೇದಿಕೆ ಸಿಕ್ಕಿ ಇವಾಗ ಇಂಡಿಯನ್ ಟೀಮ್ ಪ್ಲೇಯರ್ಸ್ ಆಗಿದ್ದಾರೆ. ಸೊ ಮುಂದೆ ನಮ್ಮ ಕರ್ನಾಟಕ ಟೀಮಲ್ಲಿ ಒಂದು ಇಂಡಿಯನ್ ಟೀಮಲ್ಲಿ ಒಂದು ಕಾಲದಲ್ಲಿ ಕರ್ನಾಟಕದವರೇ ಹೆಚ್ಚಾಗಿದ್ದರು. ಜಾವಗಲ್ ಶ್ರೀನಾಥ್ ಆಗಿರ್ಬೋದು, ರಾಹುಲ್ ದ್ರಾವಿಡ್ ಆಗಿರ್ಬೋದು, ವೆಂಕಟೇಶ್ ಪ್ರಸಾದ್ ಅವರಾಗಿರ್ಬೋದು, ಹಾಗೆ ನಮ್ಮ ಗದಗಿನವರಾದ ಸುನೀಲ್ ಜೋಶಿ ಅವರು.
ವೆಂಕಟೇಶ್ ಪ್ರಸಾದ್.
ನಾವು ಮೇನ್ ಅವ್ರನ್ನ ಇದು ಮಾಡ್ಕೊಂಡೇ ಬಂದ್ವಿ. ಅವರು ಒಂದು ರೆಪ್ರೆಸೆಂಟ್ ಮಾಡಿದ್ದಾರೆ. ಸೊ ಅದ ನಂತರ ಗದಗಿಂದ ಆಗಲಿ ಇಲ್ಲ ನಮ್ಮ ಕರ್ನಾಟಕದವರಾಗಲಿ ಈಗ ಅಷ್ಟು ಪ್ಲೇಯರ್ಸ್ ಇಲ್ಲ. ಸೊ ಮುಂದಕ್ಕೆ ಈ ಒಂದು KSPL ನಮ್ಮ ಇಂಡಿಯನ್ ಟೀಮ್ಗೆ ಆಡುವಂಥ ಪ್ಲೇಯರ್ಸ್ಗಳು ಹೋಗಲಿ ಅನ್ನೋ ಒಂದು ಉದ್ದೇಶದಿಂದನೇ ಇದೊಂದು ಸಾಫ್ಟ್ಬಾಲ್ ಪ್ರೀಮಿಯರ್ ಲೀಗ್ ಅಂತ ಹೇಳಿ ಮಾಡ್ತಿದ್ದೀವಿ. ಕ್ರಿಕೆಟ್ ಅಂದರೆ ಎಲ್ಲರೂ ಏನು ಅಂದ್ಕೊಳ್ತಾರೆ, ಅದೊಂದು ಶ್ರೀಮಂತರ ಆಟ, ಅದಕ್ಕೆ ಒಂದು ಕಿಟ್ ಆಗಿರ್ಬೋದು, ಒಂದು ಪ್ರಾಕ್ಟೀಸ್ ಆಗಿರ್ಬೋದು, ತುಂಬಾ ಹಣ ಖರ್ಚು ಮಾಡಬೇಕು ಅಂತಾರೆ. ಮತ್ತು ಅವಕಾಶ ಸಿಗೋದು ಕಡಿಮೆ. ನಮ್ಮ ಇಷ್ಟು ಜನ ಒಂದು 140 ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದ್ದೀವಿ, ಆದರೆ ಇಂಡಿಯನ್ ಟೀಮ್ ಆಡೋದು ಬರೀ 11 ಜನ ಮಾತ್ರ. ಅದರಲ್ಲಿ ನಮ್ಮ ಎಲ್ಲ ಇಂಡಿಯನ್ ಎಲ್ಲ ಸ್ಟೇಟ್ಗಳನ್ನೂ ತೊಗೊಂಡ್ರೆ ಕರ್ನಾಟಕದ್ದು ಆಟಗಾರರ ಸಂಖ್ಯೆ ತುಂಬ ಕಡಿಮೆ. ಸೊ ಹಾಗಾಗಿ ಅಲ್ಲಿ ಆಡಿಲ್ಲ ಅಂದ್ರೂ ಅವ್ರಿಗೆ ಅಂತರ ಆ ಒಂದು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಮಟ್ಟದಂಗೆ ಒಂದು ವೇದಿಕೆಯನ್ನು ಮಾಡಬೇಕು ಅಂತ ಹೇಳಿ ಇದು ಒಂದು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ. ಆಚಾರ್ಯ ಕಾಲೇಜ್ ಗ್ರೌಂಡಲ್ಲಿ ನಡೀತಾ ಇದೆ ಇದೊಂದು ಟೂರ್ನಮೆಂಟು. ಪ್ರತಿದಿನ ಸಂಜೆ 7:30ರಿಂದ 9:30. ನಿನ್ನೆ ಕೂಡ ಒಂದಿತ್ತು, ಮೊನ್ನೆ ಕೊಪ್ಪಳ ಟೀಮ್ ಅವ್ರದ್ದಾಯಿತು. 9 ಓವರ್ ಮ್ಯಾಚಲ್ಲಿ 120 ರನ್ ಚೇಸ್ ಇತ್ತು. ತಾವೆಲ್ಲರೂ ನೋಡಿರ್ಬೋದು, ಅಷ್ಟು ಅದ್ಭುತವಾಗಿ ಆಡಿದ್ದಾರೆ. ಮತ್ತು ಆಟಗಾರರ ಸ್ಪಿರಿಟ್ ಅಷ್ಟೇ ಚೆನ್ನಾಗಿದೆ. ಡೇ ಬೈ ಡೇ ಯಾರು ಕೊನೆ ಬಾಲ್ವರೆಗೂ ಬಿಟ್ಕೊಡ್ಬಾರ್ದು, ಆ ಲೆವೆಲ್ಲಿಗೆ ಆಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ನಮ್ಮ ಟೀಮವರು ಕೂಡ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅವ್ರು ಎಲ್ರಿಗೂ ತಮ್ಮ ಸಹಕಾರ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ. ಹಾಗೂ ಪ್ರತಿದಿನ ಬರೋ ಮ್ಯಾಚ್ಗಳನ್ನ ನೋಡಬೇಕು. ಬೇರೆ ಯಾವುದೋ ದುರುದ್ದೇಶ ಇಲ್ದಲೆ ಒಂದು ಒಳ್ಳೆ ಪ್ಯೂರ್ಲಿ ಟ್ಯಾಲೆಂಟ್ಗಳಿಗೆ ಯಾರು ನಮ್ಮ ಗ್ರಾಮೀಣ ಪ್ರತಿಭೆಗಳಿದ್ದಾರೆ ಅವರು ಮುಂದೆ ಬರಲಿ, ಅವ್ರಿಗೂ ಒಂದು ಲೈಮ್ಲೈಟಿಗೆ ಬರಲಿ ಅನ್ನೋ ಉದ್ದೇಶದಿಂದ ನಾವು ಬಂದಿದ್ದೀವಿ. ನಮಗೆ ಬೆಂಗಳೂರಲ್ಲೇ ಸಾಕಷ್ಟು ಅವಕಾಶ ಇದ್ರೂ ಇಷ್ಟು ದೂರ ಬಂದು ಮತ್ತು ನಮಗಿಲ್ಲೆಲ್ಲ ಪ್ರತಿಯೊಂದಕ್ಕೂ ಅರೇಂಜ್ಮೆಂಟ್ಸ್ ಮಾಡಿಕೊಟ್ಟಂತಹ ನಮ್ಮ ಮಹೇಶ್ ಗುರೂಜಿ ಆಗಿರ್ಬೋದು, ಸೈಯದ್ ಸರ್ ಅವರಿಗೆ, ಅವ್ರನ್ನ ಇನ್ನೂ ಒಳ್ಳೆ ಉನ್ನತ ಸ್ಥಾನದಲ್ಲಿ ನೋಡೋಕೆ ಇಷ್ಟಪಡ್ತೀವಿ. ಇಷ್ಟು ಸರಳ ಸಜ್ಜನಿಕೆಯಿಂದ ಹಿಡಿದು ನಮ್ಮ ಜೊತೆ ಇಷ್ಟು ಕೋಆರ್ಡಿನೇಟ್ ಮಾಡಿಕೊಂಡು ಎಲ್ಲ ಸಿದ್ಧತೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಗದಗ್ ಟೀಮ್ ಪರವಾಗಿ ಹಾಗೂ ಎಲ್ಲ ಆಟಗಾರರ ಪರವಾಗಿ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ನಾವು ಹೋಗಿ ಅವ್ರ ಆಫೀಸಲ್ಲಿ, ಬೆಂಗಳೂರವ್ರ ಆಫೀಸಲ್ಲಿ ಒಂದ್ಸರಿ ಮೀಟ್ ಆಗಿದ್ದಷ್ಟೇ. ಅವ್ರು ಹಿಂಗೆ ಹಿಂಗೆ ಕೇಳಿಕೊಂಡು ಇಮಿಡಿಯೇಟೇ ಹೋಗೋಣ ಬನ್ನಿ ಎಲ್ಲ ನೀವು ಪ್ರೆಸ್ ಮೀಟಿಗೆ ನಾವು ಸಿದ್ಧತೆ ಮಾಡಿಕೊಡ್ತೀವಿ ಅಂತ ಹೇಳಿ ನಮ್ಮ ಜೊತೆ ಬಂದಿದ್ದಾರೆ. ಅವರೇ ನಮಗೊಂದು ಬೆನ್ನೆಲುಬು. ಸೊ ಹಾಗಾಗಿ ಪ್ರತಿದಿನ ನಡೆಯುವಂಥ ಈ ಮ್ಯಾಚ್ಗಳನ್ನ ನೋಡಿ ನಮ್ಮ ಗದಗ ಟೀಮ್ಗೆ ಸಪೋರ್ಟ್ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. 31 ಡಿಸ್ಟ್ರಿಕ್ಟಿಂದ 32 ಟೀಮ್ ಹೇಗೆ ಅಂದರೆ ಬೆಂಗಳೂರ್ದು 2 ಟೀಮ್ ಮಾಡಿದ್ದಾರೆ. ಸೊ ಅದರಲ್ಲಿ ಗ್ರೂಪ್ ಟೋಟಲ್ಲು 8 ಗ್ರೂಪ್ ಮಾಡಿದ್ದಾರೆ. 8 ಗ್ರೂಪಲ್ಲಿ ಮೂರು ಮೂರು ಟೀಮು ಮೂರು ಮೂರು ಮ್ಯಾಚಸ್ ಆಡುತ್ತೆ. ಸೊ ಅದರಲ್ಲಿ ಯಾರು 2 ಮ್ಯಾಚ್ ಗೆಲ್ತಾರೆ ಅವರು ನೆಕ್ಸ್ಟು ಸೂಪರ್ 16 ಅಂತ ಹೋಗ್ತಾರೆ. ಆ ಸೂಪರ್ 16ರಲ್ಲಿ ಆಡಿದಂಥವ್ರು ಸೂಪರ್ 8 ಅಂತ ಹೋಗ್ತಾರೆ. ಅಲ್ಲಿ ಗೆದ್ದವ್ರು ಸೆಮಿಫೈನಲ್, ಆಮೇಲೆ ಫೈನಲ್ಸ್ ಆಗ್ತಾರೆ. ಡಿಸೆಂಬರ್ 1ಕ್ಕೆ ಇದು ಫೈನಲ್ಸ್ ಇದೆ. ಇದು ಶಿವು ಕರಡಿ ಅಂಥೇಳಿ. ಇಲ್ಲಿ actually district icon, state icon ಅಂತ ಮಾಡಿದ್ದಾರೆ. ಇದು ಮುಂಬೈಯಿಂದ ಅಲ್ಲಿಂದ ಒಂದು ಟೀಮ್ ಕರೆಸಿ ಪ್ರತಿಯೊಂದು ಜಿಲ್ಲೆಗಳಿಗೆ ಕರೆಸಿ ಅಲ್ಲಿ ಪ್ಲೇಯರ್ಸ್ಗಳನ್ನ ಆಡಿಸಿ ಸೆಲೆಕ್ಟ್ ಮಾಡಿದ್ದಾರೆ. ಒಬ್ರೊಬ್ರು ಆಟಗಾರರಿಗೂ ಕೂಡ ಅವರ ಒಂದು ಸಾಮರ್ಥ್ಯಕ್ಕೆ ತಕ್ಕನಾಗಿ. ಸೊ ಕ್ರೀಡೆ ಅನ್ನೋದು ಯಾವತ್ತೂ ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಸೊ ಹಾಗಾಗಿ ಎಷ್ಟು ಜನ ಕಷ್ಟಪಟ್ಟು ಈ ಒಂದು ಕೂಲಿ ಈ ಥರ ಕೆಲಸ ಮಾಡ್ಕೊಂಡು ಬಂದಿರೋರು ಕೂಡ ಒಂದು ಸ್ಥಾನ ಪಡೆದಿದ್ದಾರೆ. ಮೊನ್ನೆ ಕೂಡ ಒಬ್ಬರು ಕೊಪ್ಪಳಲ್ಲಿ ಆಡಿರೋರು ಲಾಸ್ಟ್ 20 ಬಾಲ್ಸಲ್ಲಿ 46 ರನ್ಸ್ ಹೊಡೆದು 56 ರನ್ಸ್ ಏನೋ ಹೊಡೆದು ಮಾಡಿದ್ದಾರೆ. ಸೊ ಆ ಥರ ಒಂದು ಆಟಗಳನ್ನ ನೋಡ್ರೆ ಒಂದು ಖುಷಿ ಆಗುತ್ತೆ. ಈ ಒಂದು ಮ್ಯಾಚ್ ಏನು ನಡೀತಿದೆ, ಈ ಒಂದು ಮ್ಯಾಚಲ್ಲಿ ಫಸ್ಟ್ 3 ಪ್ಲೇಸಸಲ್ಲಿ ವಿನ್ನರ್ಸಿಗೆ 35 lakhs cash prize ಕೂಡ ಇದೆ. ಸೆಕೆಂಡ್ ಅವರಿಗೆ 25 lakhs ಇದೆ. ಮತ್ತು ಥರ್ಡ್ ಫೋರ್ತ್ ಪ್ಲೇಸ್ ತೊಗೊಂಡವ್ರಿಗೆ 10 lakhs ಇದೆ. ಸೊ ಇವ್ರದ್ದು ಇನ್ನೊಂದು ಈ Karnataka state softball cricket association ಅವ್ರ ಮುಂದಿನ ಪ್ರಾಜೆಕ್ಟ್ ಏನಂದರೆ, ನಮ್ಮ ಬೆಂಗಳೂರು ನೆಲಮಂಗ್ಲ ಹತ್ರ ಒಂದು 5 ಎಕರೆ ಜಾಗನ ತೊಗೊಂಡು ಪರ್ಮನೆಂಟಾಗಿ ಅಲ್ಲಿ ಒಂದು ಕ್ರಿಕೆಟ್ ಸ್ಟೇಡಿಯಮನ್ನು ಮಾಡಿ ಅಲ್ಲಿನೇ ಪ್ರತಿ ವರ್ಷವೂ 2 IPL ಥರ ಒಂದು 2 ಟೂರ್ನಮೆಂಟ್ ಆದರೂ ಮಾಡಬೇಕು. ನೆಕ್ಸ್ಟು ನ್ಯಾಷನಲ್ ಲೆವೆಲ್ ಮಾಡಬೇಕು ಅಂತಿದ್ದಾರೆ. ನೆಕ್ಸ್ಟು ಇಂಟರ್ನ್ಯಾಷನಲ್ ವರ್ಲ್ಡ್ ಕಪ್ ಥರ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಈ ಒಂದು ಏನು ನಮ್ಮದು ಲೆದರ್ ಬಾಲ್ ನಡೀತಾ ಆ ಥರ ಸಾಫ್ಟ್ ಬಾಲಲ್ಲೂ ಕೂಡ ವರ್ಲ್ಡ್ ಕಪ್ ಮ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ.
Karnataka state softball cricket association ವತಿಯಿಂದ ಈ ಕ್ರೀಡೆಯ ಮಾಧ್ಯಮ ಗೋಷ್ಠಿಯಲ್ಲಿ ಬಂದಂಥ ಎಲ್ಲ ಮಾಧ್ಯಮರಿಗೆ ಸ್ವಾಗತ ಕೋರುತ್ತಾ, ಈ ವೇದಿಕೆಯಲ್ಲಿ ಆಸೀನರಾದ ಈಗಾಗಲೇ ತಮಗೆಲ್ಲ ವಿಸ್ತಾರವಾಗಿ ಎಲ್ಲರೂ ಕೂಡ ಹೇಳಿದ್ದಾರೆ. ನಾನು ಮೊನ್ನೆ ಬೆಂಗಳೂರಲ್ಲಿ ನಮ್ಮ ಗುರುಗಳು ಹಾಗೂ ಶ್ವೇತಾ ಗೌಡವರು ಬಂದು ಭೇಟಿಯಾದಾಗ ಈ ಒಂದು ಕಾರ್ಯಕ್ರಮ ಕ್ರಿಕೆಟ್ ನಡೀತಾ ಇದೆ ಅಂದ್ಕೊಳ್ಳಿ ನಾನು ಹೋಗಿ ನೋಡಿದೆ. ಅಲ್ಲಿ ನಮ್ಮ ಕೊಪ್ಪಳ ಟೀಮ್ ಕೂಡ ಮೊನ್ನೆ ಆಡಿತ್ತು. ಅದೇ ರೀತಿ ಗದಗ ಅಂದ್ಕೊಳ್ಳೆ ಇವು ನಾವು ಇಲ್ಲ, ನಾವು ಗದಗ ಟೀಮ್ ನಾವು ತೊಗೊಂಡಿದ್ದೆ ಅಂದ್ಕೊಳ್ಳೆ ನಮ್ಗೆ ಗದಗ ಅಂದ್ಕೊಳ್ಳೆ ನಮ್ಗೆ, ಯಾಕಂದರೆ ನಾವು ಹುಟ್ಟಿದಂಥ ಊರಿಗಾಗಿ ಒಂದು ನಮಗೂ ಕೂಡ ಭಾಳಷ್ಟು ಸಂತೋಷ ಆಯ್ತು. ಹೀಗಾಗಿ ನಾವು ಹೇಳಿದೆ ಯಾವತ್ತೂ ಕೂಡ ನಮ್ಮ ಸಂಸ್ಥೆ ಯಾವತ್ತೂ ಕೂಡ ಯಾವುದೇ ಇವತ್ತು ಕ್ರೀಡೆ ಇರಲಿ, ಸಾಂಸ್ಕೃತಿಕ ಕೆಲಸ ಇರಲಿ, ಯಾವತ್ತೂ ಕೂಡ ಸಹಕಾರ ಇದೆ ಮೇಡಮ್. ಅದಕ್ಕೆ ನಮ್ಮ ಕಡೆ ಏನಾಕೈತೆ ಅಂತ ಹೇಳ್ತಾ ಇವತ್ತು ನಮಗೂ ಕೂಡ ಇವತ್ತು ಎಲ್ಲ ಇವತ್ತು ಕ್ರೀಡೆ ಪಟುಗಳು ಇವತ್ತು ಗದಗಿನ ಹೆಸರು ಕೀರ್ತಿ ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ತರಲಿ ಅಂತ ಭಾವಿಸುತ್ತಾ ಮುಂದಿನ ಅವರು ಕೂಡ ಚೆನ್ನಾಗಿ ಇವತ್ತು, ಯಾಕಂದರೆ ವಿಶೇಷವಾಗಿ ಈ ಒಂದು ಏನು ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವತ್ತು ಎಲ್ಲ ವಿಶೇಷವಾಗಿ ಗ್ರಾಮೀಣ ಭಾಗದ ಯುವ ಆಟಗಾರರಿಗೆ ಒಂದು ವೇದಿಕೆ ಇದ್ದಂಗೆ. ಅವರು ಇವತ್ತು ಯಾರು ಕೂಡ ಬೇಗನೆ ಎಲ್ಲ ಅರ್ಹ ಇದ್ದರೂ ಕೂಡ ಅವ್ರಿಗೆ ಸ್ಟೇಜ್ ಕರೇಜ್ ಇರ್ತಿಲ್ಲ. ಇವತ್ತು ನಿಜವಾಗ್ಲೂ ಸಾಫ್ಟ್ ಬಾಲ್ಲಿಂದ ಏನು ಒಂದು ಸ್ಟೇಜ್ ಸಿಕ್ಕಿದೆ. ಇವತ್ತು ಗದಗಿನ ಎಲ್ಲ ಕ್ರೀಡಾಪಟುಗಳು ನಮ್ಮ ಗದಗಿನ ಹೆಸರು ತರುವಂಥ ಇವತ್ತು ಎಲ್ಲ ಟೀಮ್ಗಳು ಚೆನ್ನಾಗಿ ಆಟ ಆಡಿ ಇವತ್ತು ಅವರು ಕೂಡ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಹೋಗುವಂಥ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಅಂತ ಆಗಲಿ ಅಂತ ಭಾವಿಸುತ್ತಾ, ಈಗಾಗಲೇ ನಮ್ಮ ಸಂಸ್ಥೆಯಿಂದ ಯಾವತ್ತೂ ಕೂಡ ನಾವು ಯಾವುದೋ ಕ್ರೀಡೆ ಇರ್ಬೋದು, ಸಾಮಾಜಿಕ ಸಹಾಯಹಸ್ತ ನಿಮ್ಮೆಲ್ಲರ ಆಶೀರ್ವಾದದಿಂದ ಮಾಡ್ತೇನೆ. ಮುಂದೆ ಕೂಡ ನಾವು ಯಾವತ್ತೂ ಕೂಡ, ಯಾಕಂದ್ರೆ ನಾನು ತಮ್ಗೆ ಕಷ್ಟಪಟ್ಟು ಇವತ್ತು 4 ರೂಪಾಯಿ ಸಹ ನಾನು 10 ರೂಪಾಯಿ ದೊಡ್ಡದು ಕೂಡ 4 ರೂಪಾಯಿ ಸಮಾಜ ಮೀಟಿಟ್ಟಿನಿ. ಇವತ್ತು ಲಕ್ಷ ರೂಪಾಯಿ ಸಂಪಾದನೆ ಕೂಡ ನಾವು ಸಾಮಾಜಿಕವಾಗಿ ಎಲ್ಲ ಕೆಲಸಗಳು ಮಾಡ್ತಾಯಿದ್ದೆ. ಖಂಡಿತ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನ್ನ ಮೇಲೆ ಇರಲಿ ಅಂತ ಈ ಒಂದು ಕಾರ್ಯಕ್ರಮ ಉದ್ಯೋಗ ಇದು ವಿಶೇಷವಾಗಿ ಪತ್ರಿಕಾ ಎಲ್ಲರಿಗೂ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸಿ ಧನ್ಯವಾದ.